ಇದ್ದರೆ ನಂಗೆ ಉಚ್ಚಾಟನೆ ಮಾಡಿಬಿಡ್ರಿ, ಎಕ್ಸ್ಪೆಲ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ನನಗೇನಲ್ಲಿ ಇರ್ಬೇಕಂತ ನನಗೂ ಇಚ್ಛೆ ಇಲ್ಲ. ಅವ್ರಿಗೂ ಅಷ್ಟೊಂದೆಲ್ಲ ಚಿಂತೆ ನನ್ನ ಬಗ್ಗೆ ಭಾಳ ಭಯ ಇದ್ದರೆ ಉಚ್ಚಾಟನೆ ಮಾಡಲಿ, ಆರಾಮಾಗಿರಲಿ.
ನನ್ನ ಉಚ್ಚಾಟನೆ ಮಾಡೋದಿದ್ರೆ ಮಾಡಲಿ, ನಾನು ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿಲ್ಲ. ಬೀದರ್ನಲ್ಲಿ ಶಾಸಕ ಗುರುಪಾದಪ್ಪ ನಾಗಮಾರಪಲ್ಲಿ ಹೇಳಿಕೆ. ಕುಡಿದು ಬಂದು ಕಾಮುಕನಿಂದ ಕೃತ್ಯ, ಮಾನಸಿಕ ಅಸ್ವಸ್ಥೆ ಮೇಲೆ ನಿರಂತರ ಅತ್ಯಾಚಾರ. ಮಂಗಳೂರಿನ ಬಜಪೆಯಲ್ಲೊಬ್ಬ ಕಾಮುಕ ತಂದೆ. ಹುಬ್ಬಳ್ಳಿ ಪೊಲೀಸರ ಕಾರ್ಯಾಚರಣೆ, ಭೂಗತ ಪಾತಕಿ ಬನ್ನಂಜೆ ರಾಜನ ಸಹಚರರ ಬಂಧನ. ಬಂಧಿತರಿಂದ ಕಾರು, ಪಿಸ್ತೂಲ್, ಸಜೀವ ಗುಂಡು ವಶ. ಕೈಯಲ್ಲಿ ತ್ರಿಶೂಲ, ಕೊರಳಲ್ಲಿ ನಿಂಬೆಹಣ್ಣಿನ ಹಾರ, ಸಾಕ್ಷಾತ್ ಚಾಮುಂಡಿ ದೇವಿಯ ಅವತಾರ. ಹಾಸನದಲ್ಲಿ ನಂಬಿ ಬಂದವರನ್ನೇ ಸುಲಿಗೆ ಮಾಡ್ತಾಳೆ ವಂಚಕ ಮಹಿಳೆ.